ಕಲಬುರಗಿ ಜಿಲ್ಲೆಯ ಸೇಡಂನಲ್ಲಿ ಭ್ರಷ್ಟ ಅಧಿಕಾರಿಯೊಬ್ಬರು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಸೇಡಂ ತಾಲೂಕಿನ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಮೇಲೆ ಲೋಕಾಯುಕ್ತ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಘಟನೆಯ ವಿವರ ನೋಡೋದಾದ್ರೆ, ಇಲ್ಲಿನ BEO ಕಚೇರಿಯಲ್ಲಿ ಶಿವಲಿಂಗಪ್ಪ ಅನ್ನೋರು ಎಫ್ಡಿಸಿಯಾಗಿ ಕೆಲಸ ಮಾಡ್ತಿದ್ರು. ಇತ್ತೀಚೆಗೆ ರಜಾಕ್ ಬೇಗಂ ಅನ್ನೋರು ಕೆಲಸದಿಂದ ನಿವೃತ್ತಿ ಹೊಂದಿದ್ರು. ಇವರ ಪೆನ್ಷನ್ ಮತ್ತು ಇತರೆ ಸರ್ಕಾರಿ ಸೌಲಭ್ಯಗಳ ಫೈಲ್ ಕ್ಲಿಯರ್ ಮಾಡಿಕೊಡೋಕೆ FDC ಶಿವಲಿಂಗಪ್ಪ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು ಎನ್ನಲಾಗಿದೆ. ಒಟ್ಟು ಇಪ್ಪತ್ತೆಂಟು ಸಾವಿರದ ಐನೂರು ರೂಪಾಯಿ ಲಂಚಕ್ಕೆ ಡಿಮ್ಯಾಂಡ್ ಮಾಡಿದ್ದ ಶಿವಲಿಂಗಪ್ಪ ಫೋನ್ಪೇ ಮೂಲಕ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಕೂಡ ಪಡ್ಕೊಂಡಿದ್ರು. ಈ ಬಗ್ಗೆ ರಜಾಕ್ ಬೇಗಂ ಅವರ ಮಗ ಆಫ್ರಿದಿ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ರು. ದೂರಿನ ಅನ್ವಯ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಅವರ ನೇತೃತ್ವದಲ್ಲಿ ದಾಳಿ ನಡೆದಿದ್ದು, FDC ಶಿವಲಿಂಗಪ್ಪ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಸದ್ಯ ಆರೋಪಿಯನ್ನ ವಶಕ್ಕೆ ಪಡೆಯಲಾಗಿದ್ದು, ತನಿಖೆ ಚುರುಕಾಗಿ ನಡೀತಿದೆ. Bureau report, Badami T V, Kalaburagi.
ಮುಗಿಸ್ಕೊಡ್ಬೇಕಂತ ಮತ್ತೆ ಇವ್ರಿಗೆ ದುಡ್ಡು ಬಂದಿದ್ದು ಕನ್ಫರ್ಮೇಷನ್ ಚಲೋ.
ಕೇಳಿದ್ರ ಸರ್?
ಏನ್ರಿ ಮ್ಯಾನೇಜರ್ ಅವ್ರಿಗೆ?
ದಯಮಾಡಿ ಏನು ಮಾಡ್ಲಕ್ಕಾಗಲ್ಲ ಸರ್, ನಾ ಸಾಯೋದು ಒಂದೇ ಉಳ್ದದ. ಏ ಇನ್ಕ್ವೈರಿ ಹೋಗ್ಲಿ, ಏಳು ತಿಂಗಳು ಸರ ಲೆಟರ್ ಕೊಟ್ಕೊಟ್ಟು ಸಾಕೈತೆ. ನಮ್ಮ ಮನೆಯವ್ರು ಅಂತ ಸೀರಿಯಸ್ ಅದ ಈ ದವಾಖಾನೆ ಸರ್.
ನೀವು ಒಂದು ಕೆಲಸ ಮಾಡಿ.
ನಾನು ನಿಮ್ಗೆ ಭಾಳ ತ್ರಾಸ ಆಗೈತೆ ಸರ್.
ಒಂದು ನಿಮಿಷ. ಸರಿ ಸರಿ, ಒಂದು ಸಮಾಧಾನ, ಸಮಾಧಾನ,
ನಾ ವಿಷ ಕೂಡ ಸಾಯ್ತೀನಿ ಸರ್. ನಾನು ಏನಾಗ
ಸರ್ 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 ಸಾಹೇಬ್ರು ಹೇಳ್ತಾರೆ, ಒಂದ್
ಸಮಾಧಾನ ಕೇಳಿದೆ.
ಏನು
ಸೆಕೆಂಡ್.
ನಿಮ್ಮ ಊರ
ಸರ ವಾಪಸ್
ನೀವು ಪರಿಹಾರ ಒದಗಿಸ್ಕೊಡ್ತಾರೆ, ಸಮಾಧಾನ ರೀ
ನೀ ಆಯ್ತು, ಒಂದು ನಿಮಿಷ,
ಏನು ಸರ್?
ಸ್ವಲ್ಪ.
ಒಂದು ನಿಮಿಷ, ನಾನು ಮಾತು ಕೇಳಿ. ನಿಮ್ಮ ಪ್ರಾಪರ್ ಯಾವ್ರು, ಎಲ್ಲಿರ್ತೀರಿ ನೀವು?
ನಾನು ನೋಡಿ ಸರ, ನಾ ಇರೋದು ನನ್ನ ಪ್ರಾಪರ್ ಸುಂಕಲ್ ತಾಲೂಕು ಕುಪ್ನೂರು ಸರ. ಮೂರು ಈ ಇಲ್ಲ ಸರ, ಗುಲ್ಬರ್ಗ ನಮ್ಮ ಮನೆಯವ್ರಿಗೆ ಅಡ್ಮಿಟ್ ಮಾಡಿ ಅಲ್ಲಿ ಇದ್ದೀನಿ ರೀ.
ನಿಮ್ಮ ಮನೆ ಎಲ್ಲಿರ್ತೀರಿ? ಗುಲ್ಬರ್ಗ ಇರ್ತೀರಾ? ಹಾಂ ಹಾಂ.
ಸದ್ಯಕ್ಕೆ ಹೋಗಿ ಬರ್ಲತ್ತೀನಿ. ನಾನು ಇಲ್ಲಿ ಕಿರಾಯ ಮನ್ಯಾಗ ಇದ್ದೀನಿ ಸರ.
ಒಂದು ಕೆಲಸ ಮಾಡಿ, ಈ ಥರ ತಗೊಂಡು ನಮ್ಮ ಹತ್ರ ನಾಳೆ ಆಫೀಸ್ ಬನ್ನಿ. ಬಿ ಒನು ಕರೆಸ್ತೀನಿ, ಮ್ಯಾನೇಜರ್ನು ಅಲ್ಲೇ ಆಫೀಸ್ಗೆ ಕರೆಸ್ತೀನಿ.
ಏನು ಮಾಡ್ತೀರ ನೋಡಿ ಸರ್, ನಂಗೆ ಒಂದು ಆಟೋ ತೋರಿಸ್ರಿ ಸರ್.
ಇದು ನೀವು ನಮ್ಮ ಆಫೀಸ್ ಬನ್ನಿ, ನಮ್ಮ ನಂಬರ್ ಕೊಡು.
ಇದೇ ನಂಬರ್ ಕೊಡಿ ಸರ್. ಅದು ಆಫೀಸ್ ಅಡ್ರೆಸ್ ರೀ ಸರ್. ನನಗೆ ಭಾಳ ತ್ರಾಸ ಆಗೈತೆ.
ಐವನ್ ಸೈ ಐವನ್ ಸೈ ಗೆಸ್ಟ್ ಹೌಸ್ ನೋಡಿದ್ರಿ? ಐವನ್ ಸೈ ಗೆಸ್ಟ್ ಹೌಸ್, ಹಾಂ, ಅಲ್ಲಿ ಒಳಗೆ ಬನ್ನಿ.
ನಾ ಕೇಳ್ಕೊಂಬರ್ತೀನಿ
K K D K K R D B office ಎದುರುಗಡೆ.
ಸರ.
Don't worry, ಈಗ ನಾವು ಬೇರೆ ಕೆಲ್ಸಕ್ಕೆ ಬಂದೀವಿ, ನೀವು ಬನ್ನಿ, ನಿಮ್ಮ ಕೆಲಸ ಮಾಡ್ಕೊಡ್ತೀವಿ.
ಮನಾರು ಕಮೆಂಟ್ ಆಗಿ
Don't worry. ನಿಮ್ಮ ಬಿ ಅವ್ರು ಬರ್ತಾರೆ ಅಲ್ಲೇ.
ಏನು ಸರ್, ಮಾಮೂಲಿ ಸಿ ಆರ್ ಪಿ ಈರನಗೌಡ ಏನು ಚಾರ್ಜ್ ಏನು ಗೊತ್ತಿಲ್ಲ ಏನು.
ಏ ಬರಪ್ಪ. ಯಾಕೆ?